B E O D D P I ನಿರ್ಲಕ್ಷ್ಯತನದಿಂದ ಶಿಕ್ಷಣದ ಗುಣಮಟ್ಟ ಹಾಗೂ ಫಲಿತಾಂಶ ಕುಸಿತ, ಶಾಸಕ ಪ್ರಭು ಚೌಹಾಣ್. ಬೀದರ್ ಜಿಲ್ಲೆಯ ಔರಾದ್ ತಾಲೂಕಿನಲ್ಲಿ ಬಿಇಒ ಹಾಗೂ DDPI ನಿರ್ಲಕ್ಷ್ಯತನದಿಂದ ಔರಾದ್ ತಾಲೂಕಿನಲ್ಲಿ ಶಿಕ್ಷಣದ ಗುಣಮಟ್ಟ ಹಾಗೂ ಫಲಿತಾಂಶ ಕುಸಿತಗೊಂಡಿದೆ ಎಂದು ಔರಾದ್ ಶಾಸಕ ಪ್ರಭು ಚೌಹಾಣ್ ಗ್ರಾಮ ಸಂಚಾರ ಕಾರ್ಯಕ್ರಮದಲ್ಲಿ ಆರೋಪಿಸಿದರು. ಪ್ರತಿಯೊಂದು ಗ್ರಾಮದಲ್ಲಿ, ಪ್ರತಿಯೊಂದು ಶಾಲೆಗಳಲ್ಲಿ ಮಕ್ಕಳ ಹಾಜರಾತಿ ಹಾಗೂ ಮಕ್ಕಳು ಸಂಖ್ಯೆ ಕಡಿಮೆಯಾಗಿದೆ. ಶಿಕ್ಷಣಾಧಿಕಾರಿ ಹಾಗೂ DDPI ಅವರು ತಾಲೂಕಿನಲ್ಲಿ ಸಂಚರಿಸಿ ಶಿಕ್ಷಣದ ಗುಣಮಟ್ಟ, ಮಕ್ಕಳ ದಾಖಲಾತಿ, ಮಕ್ಕಳ ಸಂಖ್ಯೆ ಎಲ್ಲವನ್ನು ವೀಕ್ಷಿಸಿದಾಗ ಮಕ್ಕಳ ದಾಖಲಾತಿ ಕಡಿಮೆಯಾಗಲು ಕಾರಣವೇನು ಎಂದು ಪರಿಶೀಲಿಸಿ ದಾಖಲಾತಿ ಮತ್ತು ಮಕ್ಕಳ ಸಂಖ್ಯೆ ಹೆಚ್ಚಿಸಲು ಕೈಗೊಳ್ಳಬೇಕಾದ ಕ್ರಮಗಳ ಬಗ್ಗೆ ಮುಖ್ಯೋಪಾಧ್ಯಾಯರು ಹಾಗೂ ಶಿಕ್ಷಕರ ಜೊತೆ ಚರ್ಚಿಸಿ ಗುಣಮಟ್ಟದ ಶಿಕ್ಷಣ ಕೊಟ್ಟು ಪಾಲಕರ ಜೊತೆ ಚರ್ಚಿಸಿ ಕ್ರಮ ಕೈಗೊಂಡ್ರೆ ಸರ್ಕಾರಿ ಶಾಲೆ ಉಳಿಯುತ್ತವೆ ಎಂದು ತಿಳಿಸಿದರು. ವರದಿ ಶ್ರೀಮಂತರಾವ ಇಂಚುರೆ.
ಮಾಡ್ತಾರ. ಬಿ ಒ ಮೂರ್ ದಿವಸ ಔರಾದ್, ಮೂರ್ ದಿವಸ ಕಲಬುರ್ಗಿ, ಮೇಲಿಂದ ಹೆಣ್ಮಕ್ಕಳು ಮಾತಾಡಿದ್ರೆ ಎಷ್ಟೋ ನಮ್ಮ ಔರಾದ್ದಲ್ಲಿ ಎಷ್ಟೋ ಕೆಳಗೆ ಹೋಗಂದ್ರೆ ಹೇಳಕ್ಕಾಗ್ತಾ ಇಲ್ಲ. ಮೇನ್ ಪಾತ್ರ D D P I B O. D D P ಅವರು ಒನ್ ಟೈಮ್ ಬಿ ಔರಾದ್ಗೆ ಬಂದಿಲ್ಲ, ಒನ್ ಟೈಮ್ ಮೀಟಿಂಗ್ ಮಾಡಿಲ್ಲ, ಒನ್ ಟೈಮ್ ಕೆಡಿಬಿಗೆ ಬಂದಿಲ್ಲ. ನಾವು ಫೋನ್ ಮಾಡಿದೀನಿ, ಡಿಬ ಸಾಬ್ರೆ ಬರ್ರಿ, ರಿಸಲ್ಟ್ ಕಡಿಮೆ ಆಗ್ತಾ ಇದೆ. ರಿಸಲ್ಟ್ ಎರಡು ವರ್ಷದಿಂದ ನಾನು ಏಯ್ಟಿ ಫೈವ್ ತನಕ ಹೋಯ್ತು, ಏಯ್ಟಿ ಫೈವ್ ಸೆವೆಂಟಿ ಸಿಕ್ಕಿತ್ತು, ಈಗ ರಿವರ್ಸ್ ಆಗಿದೆ, ರಿವರ್ಸ್ ಆಗಿದೆ. ಅದಕ್ಕೆ ನಮ್ದು ಏನಿದೆ, ಪ್ರತಿ ಸ್ಕೂಲ್ ಭೇಟಿ ಮಾಡಿದ್ದೀನಿ, ಸ್ಕೂಲ್ ಏನ್ ಕೊರತೆ ಇದೆ, ಎಲ್ಲಿ ಒಂದು ಎಕ್ಸಾಂಪಲ್ ಹೇಳ್ತೀನಿ. ಒಂಬತ್ತೇ ಅಡ್ಮಿಷನ್ ಅವ, ಒಂಬತ್ತೇ ಅಡ್ಮಿಷನ್ ಅವ, ಇಲ್ಲಿ ನಾಲ್ಕು ಟೀಚರ್ ಅವ ಸ್ಕೂಲ್ ಅವ. ನೋಡಿ ಏನಪ್ಪ ಈ ಟೀಚರ್ ನೋಡಿ, ಟೋಟಲ್ ಅಡ್ಮಿಷನ್ ಆರ್, ಟೀಚರ್ ತ್ರೀ. ಲಿಂಗದಾಳಿನಲ್ಲಿ ಅಡ್ಮಿಷನ್ ಹನ್ನೆರಡು, ಪ್ರೆಸೆಂಟ್ ಮೂರು, ಟೀಚರ್ ಟೂ. ಕೊರೇಕಲ್ ಫೋರ್ಟಿ ಫೋರ್, ಟೀಚರ್ ಐದು. ಬೆಡಗುಂದ ತರ್ಟಿ ಒನ್, ಟೀಚರ್ ನಾಲ್ಕು. ರಣಗಾವ್ ಕುಂತೀಸ್ ಟ್ವೆಂಟಿ ನೈನ್, ರಣಗಾವಾಡಿ ಏನ ಮೂರು, ಟೀಚರ್ ಮೂರು. ಎಕ್ಲಾರ್ ಐವತ್ತು ಐದು. ಬಹಳ ನಾನು ಕಂಪೇರ್ ಮಾಡಿದ್ದೀನಿ. ಅಂದ್ರೆ B O D D P ಟೀಚರ್ಗೆ ದೋಷ ಮಾಡ್ತಾ ಇಲ್ಲ. ಎಚ್ ಎಂ ಒ ಸರಿ ಆಗಬೇಕು, ಬಿ ಎ ಬಿ ಎ ಸರಿ ಆಗಬೇಕು. ಬಿ ಒ ಬಿ ಒ ಸರ್ಕಾರ ಬಂದ್ಮೇಲೆ ಮೂರು ತಿಂಗಳಿಂದ ಬದ್ಲಿ, ಮೂರು ತಿಂಗಳಿಂದ ಚೇಂಜ್.
ನಮ್ಮ ಕಡೆ ಯಾವ ಔರಾದ್ನಲ್ಲಿ ನಾವು ಅವ್ರ ಹೆಸರು ಹೇಳಲ್ಲ, ದೊಡ್ಡ ಮಾಡಲ್ಲ, ಅವರೇ ಶ್ರೀಪ ಬದಲಿ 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 ಮೂರ್ ಮೂರ್ ತಿಂಗಳಿನಲ್ಲಿ ಚೇಂಜ್. ಅದಕ್ಕಾಗಿ ನಮ್ಮ ಸ್ಕೂಲ್ಗೆ ಬಹಳ ವ್ಯತ್ಯಾಸ ಆಗ್ತಾ ಇದೆ, ಸ್ಕೂಲ್ನಲ್ಲಿ ಬಹಳ ತೊಂದರೆ ಆಗ್ತಾ ಇದೆ. ಅದಕ್ಕಾಗಿ ನಾನು ನಾನು ಸರ್ಕಾರಕ್ಕೆ ತಮ್ಮ ಮುಖಾಂತರ ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ, ಎಜುಕೇಶನ್ಗೆ ಚೆಲ್ಲಾಟ ಮಾಡಬಾರ್ರಿ, ಎಜುಕೇಶನ್ಗೆ ಅಡ್ಡಿ ಬರಬಾರ್ರಿ ಒಳಗು. ಡಿ ಡಿ ಪಿ ಎಷ್ಟು ಕಂಪ್ಲೇಂಟ್ ಇದೆ, ನಾವು ನೇರವಾಗಿ ಇನ್ಚಾರ್ಜ್ ಮಿನಿಸ್ಟರು ಮತ್ತು ಎಜುಕೇಶನ್ ಮಿನಿಸ್ಟರ್ಗೆ ಪತ್ರ ಬರೀತಾ ಇದ್ದೀನಿ. ಎಜುಕೇಶನ್ ಬೀದರ್ನಲ್ಲಿ, ವಿಶೇಷ ಔರಾದ್ನಲ್ಲಿ ಹಾಳಾಗ್ತಾ ಇದೆ, ಅಡ್ಮಿಷನ್ ಆಗ್ತಾ ಇಲ್ಲ. ಅಡ್ಮಿಷನ್ ಯಾಕೆ ಆಗ್ತಾ ಇಲ್ಲ ಅಂದ್ರೆ ಎಲ್ಲಿ ಸರಿಯಾಗಿ ಟೀಚಿಂಗ್ ಆಗ್ತಾ ಇಲ್ಲ, ಕ್ವಾಲಿಟಿ ಕ್ವಾಲಿಟಿ ಶಿಕ್ಷಣ ಆಗ್ತಾ ಇಲ್ಲ, ಆಮೇಲೆ ಎಜುಕೇಶನ್ ವಾತಾವರಣ ನಿರ್ಮಿತಿ ಆಗ್ತಾ ಇಲ್ಲ. ಅದಕ್ಕಾಗಿ ನಾನು ನೇರವಾಗಿ ಎಜುಕೇಶನ್ ಮಿನಿಸ್ಟರ್ಗೆ, ಇನ್ಚಾರ್ಜ್ ಮಿನಿಸ್ಟರ್ಗೆ ಪತ್ರ ಬರೀತಾ ಇದ್ದೀನಿ. ಡಿ ಡಿ ಪಿ I ಬಗ್ಗೆ ತಾವು ಯೋಚನೆ ಮಾಡಬೇಕು. ಡಿ ಡಿ ಪಿ I ನಮಗೇನು ದುಶ್ಮನ್ ಇಲ್ಲ, ಅವ್ರು ನೋಡಿಲ್ಲ ಬೇಕು, ನಾನು ಮಾತಾಡಿಲ್ಲ ಬೇಕು, ಒನ್ ಟೈಮ್ ಮಾತಾಡಿದೀನಿ ಅಷ್ಟೇ. ಬಟ್ ಅವರು ಯಾಕೋ ಬೇರೆ ಬೇರೆ ಕೆಲಸ ಮಾಡ್ತಾರೆ, ಏನ್ ಮಾಡ್ತಾರೆ ಗೊತ್ತಿಲ್ಲ. ಆಮೇಲೆ ಒಂದು ವಿಚಾರ ಹೇಳ್ತೀನಿ, ಯಾವರು ಮಿಸ್ಟೇಕ್ ಮಾಡ್ತಾರ ಟೀಚರ್, ಅವ್ರು ಸಸ್ಪೆಂಡ್ ಮಾಡ್ಬೇಕನ್ನ ಅವ್ರು ಮಾಡಲ್ಲ. ಅವರು ಬೇರೆ ಅವರು ರೆಫರೆನ್ಸ್ ಹೋದ್ರೆ ಬರೋಬ್ಬರ್ ಸಸ್ಪೆಂಡ್ ಮಾಡ್ಬಿಡ್ತಾರೆ. ಬೇರೆ ನ್ಯಾಚುರಲ್ ಇದ್ರೆ ಕಮಿಷನ್ ಕಳಿಸ್ತಾರೆ. ಅವ್ರು ಏನ್ ಬೇಕೋ ಅವ್ರು ಮಾಡ್ತಾರೆ. ಅವ್ರಿಗೆ ಅವ್ರು ಯಾರು ಹೇಳಿದ್ರೆ ವಿರೋಧ ಇದೆ ಅವ್ರು ಮಾಡ್ಬಿಡ್ತಾರೆ. ನ್ಯಾಚುರಲ್ ಇದೆ ಮಾಡಲ್ಲ, ಕಮಿಷನ್ ಕಳಿಸ್ತಾರೆ. ನಾನು ಈ ಬೇಗ ಹೇಳಿದೀನಿ, ಅಮ್ಮ ಎರಡ್ ಮೂರು ಜನ ಯಾಕೆ ಆಕ್ಷನ್ ತಗೊಳ್ಳ ಸರ್, ನಾವು ಕಳ್ಸಿದ್ದೀನಿ ಸರ್, ಕಳ್ಸಿದ್ದೀನಿ, ಡಿ ಪಿ ಮಾಡ್ತಾ ಇಲ್ಲ. ಓಕೆ, ಈ ಯಾಕೆ ಮಾಡಿದಿರಿ ಸರ್? ನಾನು ಕಳ್ಸಿಲ್ಲ, ಅವ್ರು ಮಾಡ್ಯಾರ. ಯಾಕಂದ್ರೆ ನಮ್ಮ ಎಜುಕೇಶನ್ ಸರಿ.